Kodagu cup ಎರಡು ಸಾವಿರದ ಇಪ್ಪತ್ತೈದು ಇದರಲ್ಲಿ ನಮಗೆ ಒಂದು ಮುಖ್ಯ ಅತಿಥಿಯಾಗಿ ಆಹ್ವಾನವನ್ನು ನೀಡಿದ್ದೀರ. ಸುಮಾರು ವರ್ಷದಿಂದ ನಾವೆಲ್ಲರೂ ಕೇಳಿದ್ದೀವಿ, ನಮ್ಮ ಕೊಡಗುವಿನ ಏನು ಕ್ರೀಡೆ ಇರ್ಬೋದು, ಅನೇಕ ಕ್ರೀಡೆಗಳಿಗೆ ಎಷ್ಟು ಉತ್ತಮವಾದ ಪ್ರೋತ್ಸಾಹವನ್ನು ಕೊಡ್ತಾ ಇರುವಂಥದ್ದು ಈ ಜಿಲ್ಲೆಯಿಂದ ನಾವೆಲ್ಲರೂ ಕೇಳಿದ್ದೀವಿ. ತಮ್ಮ ಒಂದು ಪ್ರತಿನಿಧಿಯಾಗುವಂಥ ಸಂದರ್ಭದಲ್ಲಿ ನಾವೆಲ್ಲಕ್ಕಿಂತ ಮೆಚ್ಚಬೇಕಾಗಿರುವಂಥದ್ದು ಕೊಡಗಿನ ಪದ್ಧತಿಗಳಲ್ಲಿ ಅಂದರೆ ಈ ಕ್ರೀಡೆಯ ಒಂದು ಪ್ರೋತ್ಸಾಹ. ಬಹುಶಃ ಪ್ರತಿಯೊಂದು ಜಿಲ್ಲೆಗೂ ಕೂಡ ಮಾದರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಇದು ನಮ್ಮ ಕೊಡಗು ಜಿಲ್ಲೆ. ಎಲ್ಲ ಜಿಲ್ಲೆಯಲ್ಲೂ ಸಹ ಯಾವುದೋ ಒಂದು ಕ್ರೀಡೆಗಾಗಿ ಒಂದು ಪ್ರೋತ್ಸಾಹವನ್ನು ಕೊಡ್ತಾರೆ. ಮೈಸೂರಲ್ಲಿ ರೆಸ್ಲಿಂಗ್ ಇರ್ಬೋದು, ಮಂಡ್ಯದಲ್ಲಿ ಬೇರೆ ಒಂದು ಕ್ರೀಡೆ ಇರ್ಬೋದು. ಆದರೆ ಕೊಡಗುಗೆ ಬಂದ ತಕ್ಷಣ ಹಾಕಿ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಎಲ್ಲ ಕ್ರೀಡೆಗೂ ಉತ್ತಮವಾದ ಒಂದು ಪ್ರೋತ್ಸಾಹ ಬರೀ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಸಿಕ್ಕೋದು. ಇದು ನಿಜವಾಗ್ಲೂ ಶ್ಲಾಘನೀಯ ಮತ್ತು ನಾವೆಲ್ಲರೂ ಮೆಚ್ಚಬೇಕಾಗಿರುವಂಥದ್ದು ಒಂದು ಉತ್ತಮವಾದ ಒಂದು ಪದ್ಧತಿ. ಇವತ್ತು ಎಲ್ಲರಿಗೂ ಗೊತ್ತಿದೆ, ಇಡೀ ಭಾರತದಲ್ಲಿ ಹಾಕಿಗಾಗಿ ಕೊಡಗುವಿಂದ ಕೊಟ್ಟಿರುವಂಥದ್ದು ಕೊಡುಗೆ ಬಹುಶಃ ಇಡೀ ಭಾರತದಲ್ಲಿ ಎಲ್ಲರಿಗೂ ಗೊತ್ತಿದೆ. ಅದರ ಪ್ರೋತ್ಸಾಹ ನಿರಂತರವಾಗಿ ಇವಾಗ ಇಂಥ ಒಂದು ಒಳ್ಳೆ ಪಂದ್ಯಾವಳಿ ಮೂಲಕ ನಡೀತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ. ಅದ್ರ ಜೊತೆಗೆ ಕೊಡಗುವಲ್ಲೇ ಇಂಥ ಪಂದ್ಯಾವಳಿ ಏರ್ಪಡಿಸಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನರನ್ನು ಕೂಡ ಆಹ್ವಾನಿಸಿ ಅದನ್ನ ಸಂಘಟನೆ ಮಾಡೋದೇ ಒಂದು ದೊಡ್ಡ ಕೆಲಸ ಅಂತ ನಾನು ಭಾವಿಸ್ತೀನಿ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜಕರಿಗೂ ಸಹ ನನ್ನ ವಿಶೇಷವಾದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಗಣ್ಯರೇ, ನಿಮಗೆ ಕೇಂದ್ರ ಸರ್ಕಾರದ ಒಂದು ಕ್ರೀಡೆಯ ಒಂದು ಪ್ರೋತ್ಸಾಹ ಬಗ್ಗೆ ಎಲ್ಲರಿಗೂ ಗೊತ್ತಿರ್ಬೋದು. ಆದರೂ ಸಹ ಕೆಲವು ಅಂಶಗಳು ಈ ಸಂದರ್ಭದಲ್ಲಿ ವೇದಿಕೆ ಮೂಲಕ ಮಂಡಿಸಲಿಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಪ್ರಧಾನಮಂತ್ರಿಯವರ ಗುರಿ, ಅವರ ಆಕಾಂಕ್ಷೆ, ಅವರ ಕನಸು ಇರೋದೇ ಈ ವಿಕಸಿತ ಭಾರತ. ಅದರಲ್ಲಿ ಎಲ್ಲ ಕ್ಷೇತ್ರದ ಒಂದು ಪ್ರೋತ್ಸಾಹ ಕೊಡಬೇಕಾಗಿರುವಂಥದ್ದು ಕೆಲಸ ಆಗ್ತಾ ಇದೆ. ಕ್ರೀಡೆಗೋಸ್ಕರನೂ ಕೂಡ ಉತ್ತಮವಾದ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಒಳ್ಳೆಯ ಒಂದು ಫಿಟ್ ಇಂಡಿಯಾ ಮೂವ್ಮೆಂಟ್ ಇರ್ಬೋದು, ಖೇಲೋ ಇಂಡಿಯಾ ಮೂವ್ಮೆಂಟ್ ಇರ್ಬೋದು, ಎಲ್ಲರ ಮೂಲಕ ಕ್ರೀಡೆಯ ಒಂದು ದೊಡ್ಡ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಮೊದಲನೇ ಒಂದು ಉದ್ದೇಶನೇ ಒಂದು ಇದು ಭಾರತದಲ್ಲಿ ಉದ್ಭವ ಆಗಿರುವಂಥದ್ದು ಕೆಲವು ಪಾರಂಪರೆಗಳು, ಅದ್ರ ಜೊತೆಗೆ ಏನು ಬೇರೆ ಭಾಗದಿಂದ ಬಂದಿರುವಂಥದ್ದು ಕ್ರೀಡೆ, ಅದು ಭಾರತದಲ್ಲಿ ಎಲ್ಲರೂ ಬಹಳ ದೊಡ್ಡ ಅಭಿಮಾನಿಯಾಗಿ ಅದನ್ನ ಪ್ರೋತ್ಸಾಹ ನಿರಂತರವಾಗಿ ನಡಿಬೇಕಾಗಿದೆ. ಅದ್ರ ಜೊತೆಗೆ ಏನು ಕ್ರೀಡೆ ಬಂದಾಗ ಯಾರು ಜಾತಿ, ಧರ್ಮ, ಏನು ಒಂದು ಏನು ಸಮಾಜದಲ್ಲಿ ಇರುವಂಥದ್ದು ಏನು ವ್ಯತ್ಯಾಸಗಳಿದೆ ಯಾರು ನೋಡ್ದೇನೆ ಎಲ್ಲರೂ ಒಗ್ಗಟ್ಟಾಗಿ ಈ ಕ್ರೀಡೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಕ್ರೀಡೆ ನಿಜವಾಗ್ಲೂ ಸಮಾಜದ ಏಕತೆಗಾಗಿ ಒಂದು ಒಳ್ಳೆ ಯಂತ್ರ. ಸೊ ಈ ನಿಟ್ಟಿನಲ್ಲೂ ಸಹ ಈ ಖೇಲೋ ಇಂಡಿಯಾ ಮತ್ತು ಫಿಟ್ ಇಂಡಿಯಾ ಮೂವ್ಮೆಂಟಲ್ಲಿ ಭಾಳ ದೊಡ್ಡ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ನಿಮಗೆ ಗೊತ್ತಿದೆ, ಭಾರತದಲ್ಲಿ ಒಂದು ಒಬಿಸಿಟಿ ಎಪಿಡೆಮಿಕ್ ಇದೆ. ಒಂದು ಆರೋಗ್ಯಕರ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಮುಂದುವರಿತಾ ಇದ್ದೀವಿ. ಅದರ ಒಂದು ನಿಜವಾಗ್ಲೂ ಪ್ರಿವೆಂಟಿವ್ ಮೆಷರ್ ಅಂದರೆ ಈ ಕ್ರೀಡೆ ಮೂಲಕನೇ ಆಗೋದು. ಸೊ ಅದಕ್ಕಾಗಿಯೂ ಸಹ ಈ ಖೇಲೋ ಇಂಡಿಯಾ ಮತ್ತು ಫಿಟ್ ಇಂಡಿಯಾ ಮೂವ್ಮೆಂಟಿಂದ ದೊಡ್ಡ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಸೊ ಇಂಥ ಒಂದು ಏನು ಸ್ವಯಂ ನೀವೇ ಏರ್ಪಡಿಸಿ ನೀವೇ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ನಾವು ವಿಕಸಿತ ಭಾರತಕ್ಕಾಗಿ ನೀವೇ ನಮಗೆ ಒಂದು ದೊಡ್ಡ ಪ್ರೇರಣೆಯನ್ನು ಕೊಡ್ತಾ ಇದ್ದೀರ. ಸೊ ಅದಕ್ಕಾಗಿ ನನಗೆ ನಿಜಕ್ಕೂ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಅತ್ಯಂತ ಒಂದು ಸಂತೋಷದ ವಿಷಯ. ನಾವು ಕೂಡ ಹೇಳಿದ್ದೀವಿ, ನಮ್ಮ ಕೇಂದ್ರ ಸರ್ಕಾರದ ಅನೇಕ ಒಂದು ಯೋಜನೆಗಳ ಜೊತೆ ಜೋಡಿಸ್ಕೊಂಡು ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಾಗಿರುವಂಥದ್ದು ನಮ್ಮ ಆಕಾಂಕ್ಷೆ. ಅದಕ್ಕಾಗಿಯೂ ಸಹ ಈ ಕಾರ್ಯಕ್ರಮದ ಆಯೋಜಕರಿಗೆ ನಾನು ವಿನಂತಿ ಮಾಡ್ತೀನಿ, ಬರೋ ವರ್ಷಗಳಲ್ಲಿ ಹಾಕಿ ಮತ್ತು ಅನೇಕ ಕ್ರೀಡೆಗಳು ಏನು ಕೊಡಗಲ್ಲಿ ಪ್ರೋತ್ಸಾಹ ಆಗುತ್ತೆ, ಅದು ನಮ್ಮ ಸಮಾಜದ ಏಕತೆಗಾಗಿ, ಸಮಾಜದ ಒಂದು ಏನು ಹೆಲ್ತ್ಗಾಗಿ ನಾವು ಒಂದು ಒಳ್ಳೆ ರೀತಿಯನ್ನು ಬಳಸೋಣ ಅಂತ ಹೇಳ್ತಾ ಇನ್ನೂ ದೊಡ್ಡ ಮಟ್ಟದಲ್ಲಿ ಕೇಂದ್ರ ಸರ್ಕಾರದ ಒಂದು ಪ್ರೋತ್ಸಾಹದಿಂದ ಅದನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಲಿಕ್ಕೆ ನಾವು ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇವತ್ತು ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಏನು ಮುಂದೆ ಈ ಒಂದು ಅದ್ಭುತವಾದ ಒಂದು ಕ್ರೀಡೆ ಪ್ರದರ್ಶನ ಆಗುತ್ತೆ, ನಾವೆಲ್ಲರೂ ಕಾಯ್ತಾ ಇದ್ದೀವಿ ಇದನ್ನ ನೋಡೋಕ್ಕೆ. ನಿಮ್ಮ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಅತ್ಯಂತ ಸಂತೋಷದ ವಿಷಯ. ಅದು ಸಹ ನಮ್ಮ ಗೋಣಿಕೊಪ್ಪನ ಸುಂದರ ಒಂದು ಹಸಿರು ವಾತಾವರಣದಲ್ಲಿ ಇಂಥ ಅದ್ಭುತ ಒಂದು ಕಾರ್ಯಕ್ರಮದಲ್ಲಿ ನಮಗೆ ನಿಮ್ಮ ಈ ಪ್ರದರ್ಶನವನ್ನು ನೋಡಲಿಕ್ಕೆ ಒಂದು ಅವಕಾಶ ಸಿಕ್ಕಿರೋದು ಕೂಡ ನನ್ನ ಸೌಭಾಗ್ಯ ಅಂತ ಭಾವಿಸ್ತಾ, ಮತ್ತೊಮ್ಮೆ ಎಲ್ಲರಿಗೂ ಕೂಡ ನನ್ನ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಮತ್ತೊಮ್ಮೆ ಕಾರ್ಯಕ್ರಮದ ಆಯೋಜಕರಿಗೆ ನನ್ನ ಶುಭಾಶಯಗಳು, ಕಾರ್ಯಕ್ರಮದ ಸ್ಪಾನ್ಸರ್ಗಳಿಗೂ ಸಹ ಎಲ್ಲ ನನ್ನ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
People in the dais, Hockey Coorg President, Secretary, and uh, all the organizing committee members. It's my pleasure being from this wonderful districts, being my Janmabhoomi. I started my hockey career from the same, same ground and same college. So it's really my pleasure being back and seeing wonderful grassroots level development by Hockey Coorg. Be continuing my and Hockey Karnataka support always will be there to promote hockey in all the districts and especially in Coorg. So good luck everyone. Thank you.
Coorg Hockey Academy and Hockey Coorg. ಆಗಲೇ like just Raghu just said, I am very happy to be here. To be honest, ಇದೇ ಗ್ರೌಂಡ್ನಲ್ಲಿ ನಾನು ಮೊದಲನೇದಾಗಿ ಬಾಲ್ ಬಾಯ್ ಆಗಿದ್ದೆ. ನೆಕ್ಸ್ಟ್ ಇನ್ನೊಂದು ವರ್ಷ ಪ್ಲೇಯರ್ ಆಗಿ ಆಡಿದ್ದೀನಿ. ಇವತ್ತು ನಾನು ಈ ಚೀಫ್ ಗೆಸ್ಟ್ ಆಗಿ ಬರ್ತಾ ಇರೋದು ನನಗೊಂದು I mean like nostalgic moment ಥರ ಆಗ್ತಾ ಇದೆ. So I just want to wish, like sir said, India is leading towards sporting nation. Our honorable P M is doing the best for the nation. So I want to encourage all the kids who are taking up any sport. It doesn't have to be just hockey. ಯಾವುದೇ ಸ್ಪೋರ್ಟ್ ತಗೊಳ್ಳಿ ನೀವು, hockey, football, badminton, there is enough support and encouragement from our government. So ಇದೇ ರೀ ಇದೇ ಅವಕಾಶದಲ್ಲಿ I would like to tell all the parents also to take, I mean, to encourage our kids to take up any sport, because physical activity ಇವತ್ತಿನ ದಿನದಲ್ಲಿ very important. It may you know lead to better health and better discipline throughout your life. I wish both the teams here all the very best, and I'm looking forward for an exciting final. Thank you again once.
Honor to have amongst us our Member of the Parliament, Mister Yaduveer Wadiyar, Olympians, Mister V R Raghunath, Mister S K Uttappa, and our special guests, Mister Vikram Subbaiah and Mister Manu Muthappa, donor of Hockey Coorg. We are also very pleased to have with us, supposed to have Mister Muddanda Ashwin Subbaiah. We are also happy to have with us the Managing Committee of Cauvery College, who, who has provided us this ground, Mister Suguna Muttana, and also we have the donor of for this tournament, Mister Gummatira Kilan.
The committee and members of Hockey Coorg are very grateful to Nestle India, and especially Mister Vikram Subbaiah, for giving us this opportunity to conduct the prestigious Nescafe Cup in Coorg. We are also looking forward to their continued support and sponsorship in the year to come. My gratitude to Mister Buttanda Changappa, Minanda Joyappa, and Mallamada Santosh for getting this ground ready. So I'll wish both the teams good luck. Thank you. Thank you once again.
Sir, hockey ಕೂರ್ಗಿನ ಕಾರ್ಯದರ್ಶಿಯಾಗಿ ಸರ್, ಫೈನಲ್ ಡೇಲಿ ಒಂದು ಒಳ್ಳೆ ಝೂಮ್ ಬಂದಿದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ತುಂಬ ಖುಷಿ ಆಗ್ತಾ ಇದೆ. ಅಂತಿಮ ದಿನಕ್ಕೆ ಬಂದಿದ್ದೀವಿ. ನಾವು ಏನು ಎಕ್ಸ್ಪೆಕ್ಟ್ ಮಾಡಿದ ಕ್ರೌಡ್ ಬಂದಿದೆ. ಹಾಗೆ ನಮ್ಮ ಚೀಫ್ ಗೆಸ್ಟ್ ಕೂಡ ಬಂದಿದ್ದಾರೆ, ಒಲಿಂಪಿಯನ್ ಅಂತ ರಘುನಾಥ್ ಮತ್ತು ಎಸ್ ಕೆ ಉತ್ತಪ್ಪ ಅವರು ಬಂದಿದ್ದಾರೆ. ಇದೆಲ್ಲ ಒಂದು ಯಂಗ್ಸ್ಟರ್ಸ್ ಒಂದು ಮೋಟಿವೇಶನ್.
ಸರ್, ಇವತ್ತು ಏನು ಒಂದು ನೀವು ಹಾಕಿ ಕೂರ್ಗ್ ಕನ್ಸು ಕಂಡಿತ್ತು, ಅದು ಸಾಕಾರ ಆಯ್ತಾ ಅಂತೇಳಿ?
ಖಂಡಿತವಾಗಿ, ಯಾಕೆಂದರೆ ಕಳೆದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನೆಸ್ಲೆ ಕಪ್ ಪ್ರಾರಂಭವಾಯಿತು. ಅದು ಸಾವಿರ ಎರಡು ಸಾವಿರದ ಆರರಲ್ಲಿ ನಿಂತೋಗಿತ್ತು. ಅಷ್ಟು ವರ್ಷ ಕೂಡ ನಾನು ನೆಸ್ಲೆ ಕಪ್ ನಾನು ಆಡಿದ್ದೀನಿ. ನಾನು ಅದು ಯಾವಾಗ ನಿಂತೋಯ್ತು, ತುಂಬ ಒಂದು ಬೇಸರ ಆಗಿತ್ತು. ಕಳೆದ ಬಾರಿ ನಮ್ಮ ಆಡಳಿತ ಮಂಡಳಿ ಹೊಸದಾಗಿ ಬಂದ ಮೇಲೆ ನಾವು ಪ್ರಯತ್ನದ ಫಲವಾಗಿ ಇವತ್ತು ಎರಡನೇ ವರ್ಷ ಮಾಡ್ತಾ ಇದ್ದೀವಿ.
Ayyappa, jersey number three, national umpire and uh, finest defending of Blades.
ತುಂಬ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಇದರ ಬೆನಿಫಿಟ್ ಯಂಗ್ಸ್ಟರ್ಸ್ ತಗೊಳ್ಬೇಕು. ಇಷ್ಟು ಜನರು ಬಂದಿದ್ದಾರೆ. ಪುನಃ Nescafe is back.
Okay sir, Nescafe ಈ ಥರದೊಂದು ಪ್ರಾಯೋಜಕತ್ವ ನೀಡಿದಕ್ಕೆ ಮತ್ತೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟ?
ತುಂಬ ಆಭಾರಿಯಾಗಿದ್ದೀವಿ. ಯಾಕಂದರೆ ಇಂಥ ಒಂದು ಟೂರ್ನಮೆಂಟ್ ಮಾಡೋದ್ರಿಂದ ಯಂಗ್ಸ್ಟರ್ಸ್ ತುಂಬ ಮೋಟಿವೇಟ್ ಆಗ್ತಾರೆ. ಯಾಕೆಂದರೆ ಇದೊಂದು ಹಾಕಿ ಬೆಳವಣಿಗೆ, ಇದೊಂದು ಮಾದರಿ. ಇದು ಇಂಥ ಟೂರ್ನಮೆಂಟ್ ನಡೆಸಲಿಕ್ಕೆ ಮುಂದೆ ಕೂಡ ಹಲವಾರು ಕಂಪನಿಗಳು ಬಂದು ನಮಗೆ ಸಹಕಾರ ಮಾಡಿದರೆ ಖಂಡಿತ ಇನ್ನು ಭವಿಷ್ಯದಲ್ಲಿ ನಾವು ಒಲಿಂಪಿಯನ್ಸ್ಗಳನ್ನು ಈ ಕೊಡಗಿನಿಂದ ಪ್ರೊಡ್ಯೂಸ್ ಮಾಡುವಲ್ಲಿ ಹಾಕಿ ಕೂರ್ಗ್ ಕೂಡ ಸತ ನಾವು ಕಾರ್ಯವನ್ನು ನಿರ್ವಹಿಸ್ತೇವೆ. ನಾವು
ಸರ್, ಕೊಡಗು ಧ್ವನಿ ಮೂಲಕ ಯೂತ್ಸ್ಗೆ ಏನು ಸಂದೇಶ ಕೊಡ್ತೀರಿ ಸರ್? ಹಾಕಿ ಕೂರ್ಗ್ ಏನು ಹೇಳಿ?
ಹಾಕಿ ಕೂರ್ಗ್ ನಾನು ಹೇಳೋದಂದರೆ, ಈಗ ಸಣ್ಣ ಸಣ್ಣ ಮಕ್ಕಳು ತುಂಬ ಈಗ ತುಂಬ ಮೊಬೈಲಿಂದ ಬಿದ್ದಿದ್ದಾರೆ. ಫಿಸಿಕಲ್ ಆ್ಯಕ್ಟಿವಿಟಿ ತುಂಬ ಕಡಿಮೆ. ಪೇರೆಂಟ್ಸ್ ತುಂಬ ನಿಮ್ಮ ಮಕ್ಕಳ ಕಡೆ ಗಮನ ಕೊಡಿ. ದಯವಿಟ್ಟು ಯಾವುದೇ ಕ್ರೀಡೆ ಆದರೂ ಪರವಾಗಿಲ್ಲ, ಹಾಕಿ, ಅಥ್ಲೆಟಿಕ್ಸ್ ಏನಾದರೂ ಪರವಾಗಿಲ್ಲ, ದಯವಿಟ್ಟು ಕ್ರೀಡೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ನೀವು ಮಕ್ಕಳಿಗೆ ಅವಕಾಶ ಕೊಡಬೇಕು.
A warm welcome to Muddanda Cup ಅಧ್ಯಕ್ಷ Rishi Subbaiah is here.
ಟಿ ವಿ ಮುಂದೆ ಕೂತ್ಕೊಳ್ಳೋದು, ಮೊಬೈಲ್ ಮುಂದೆ ಕೂತ್ಕೊಳ್ಳೋದು, ಅವರ physical component ತುಂಬ ಕಡಿಮೆ ಆಗಿರುತ್ತೆ.
A warm welcome from Hockey Coorg, Nescafe India, Nescafe.
ಆದ್ದರಿಂದ ಕ್ರೀಡೆಗೆ ಹೆಚ್ಚು ಪ್ರೋತ್ಸಾಹ ನೀಡಬೇಕು.
ಆದರದ ಸ್ವಾಗತ.
ಅದರಲ್ಲಿ ಪೇರೆಂಟ್ಸು ಮತ್ತು ಸ್ಕೂಲ್ದು ಕಾರ್ಯ ತುಂಬ important.
Three hundred ninety six teams, six hundred and three.
ಪ್ರೋತ್ಸಾಹ ಆಗಿ ಒಂದು ಉತ್ತಮವಾದಂಥ ಹಣನ ಹಾಕಿ ಕ್ರೀಡೆಗೋಸ್ಕರ ಸ್ಪಾನ್ಸರ್ ಕೊಟ್ಟಿದ್ದೀರಾ. ಮನುಮುತ್ತಪ್ಪನವರು ಇಂಥದಕ್ಕೆ ಆಸಕ್ತಿ ವಹಿಸ್ತಿದ್ದಾರೆ, ಏನು ಹೇಳ್ತೀರಿ ಸರ್?
ಹಾಕಿ ಅಂತ ಹೇಳಿದ್ರೆ ನಮಗೆ ಬಹಳ ಒಂದು ಪ್ರಿಯವಾದ ಕ್ರೀಡೆ. ನಾನು ಸ್ವತಃ ಒಬ್ಬ ಹಾಕಿ ಕ್ರೀಡಾಪಟು ಆಗಿದ್ದೀನಿ. ಮತ್ತು ವಿಶೇಷವಾಗಿ ಕೌಟುಂಬಿಕ ಪಂದ್ಯಾಟದಲ್ಲಿ ಇಪ್ಪತ್ತ ಮೂರನೇ ವರ್ಷದ ಕೌಟುಂಬಿಕ ಪಂದ್ಯಾಟವನ್ನು ನಾವೇ ನಾಪೋಕ್ಲು ನಡೆಸಿದ್ದು, ನಾನೇ ಅದರ ಸಂಚಾಲಕನಾಗಿದ್ದೆ. ಮುಖ್ಯಮಂತ್ರಿಗಳನ್ನು ಸಮೇತ ಆ ಒಂದು ಇದಕ್ಕೆ ಉದ್ಘಾಟನೆ ಕರೆಸಿದ್ದೆ.
ಕರ್ಸಿದೆ.
ಅಲ್ಲಿ ಆ ಒಂದು ಟೂರ್ನಮೆಂಟಲ್ಲಿ ನಮಗೆ ಸಂಗ್ರಹವಾದಂಥ ಒಂದು ಹಣ ಅದರಲ್ಲಿ ಅದನ್ನು ಹಾಕಿಗೆ ನಾವು ವಿನಿಯೋಗಿಸ್ತಾ ಇದ್ದೇವೆ.
First quarter in progress. Nescafe Kodagu Cup twenty twenty five organised by Hockey
ವಿಶೇಷವಾಗಿ ಇವತ್ತು ಹಾಕಿ ಆರ್ಗನೈಸ್ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದು ವಿಶೇಷವಾಗಿ ಜಿಲ್ಲಾ ಮಟ್ಟದಿರ್ಬೋದು, ರಾಷ್ಟ್ರೀಯ ಮಟ್ಟದಿರ್ಬೋದು, ಅದಕ್ಕೆ ಹಣಕಾಸಿನ ಅಡಚಣೆ ತುಂಬ ಇರ್ತದೆ. ಈ ನಿಟ್ಟಿನಲ್ಲಿ ನಾವು ಇತ್ತೀಚೆಗೆ ಹಾಕಿಗಿರತಕ್ಕಂಥ ವಿಶೇಷ ಪ್ರೋತ್ಸಾಹ, ನಮ್ಮ ಹಾಕಿ ಟೂರ್ನಮೆಂಟ್ ನಡೆಸೋದರ ಬೆನ್ನೆಲುಬು ನಮ್ಮ ತೀರ್ಪುಗಾರರು ಅಂಪೈರ್ ಆಗಿರ್ತಾರೆ. ಅವರಿಗೆ ಅವರೊಂದು ವೆಲ್ಫೇರಿಗೆ ನಾವು ಕಳೆದ ವರ್ಷ ಎರಡು ಲಕ್ಷ ಕೊಟ್ಟಿದ್ದೀವಿ. ಮತ್ತು ಕೊಡವ ಹಾಕಿ ಅಕಾಡೆಮಿ ಅವರು ಹಣಕಾಸು ಭಾಳ ಮುಗ್ಗಟ್ಟಲ್ಲಿ ಇದ್ದರು, ಅವರಿಗೂ ನಾವು ಕಳೆದ ವರ್ಷ ಐದು ಲಕ್ಷ ಕೊಟ್ಟಿದ್ದೀವಿ.
Yes, first quarter over, two minutes rest.
ಇವತ್ತು ಹಾಕಿ ಕೂರ್ಗ್, ಹಾಕಿ ಕೂರ್ಗಿನಲ್ಲಿ ಅವರದ್ದು ಆರ್ಥಿಕ ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ.
ಕೌಟುಂಬಿಕ ಹಾಕಿ ನಮ್ಮೆ ಇರುವತ್ತ ಎಟ್ಟು ಮಾರ್ಚ್ಲೆ ಮುದ್ದಂಡ ಕಪ್ಪುಕಾರ ವಿಶ್ವ ದಾಖಲೆ ಮುನ್ನೂಟ ತೊಂಬತ್ತಾರು ಒಕ್ಕಳ ಮೆಚ್ಚನ್ ನಡಪ ಅಂಡ ಅರ್ಥ ಇಂತ ಇಚ್ಚಕ್ಕೆ ನೆನೆಚಂಗಿ ಆರ್ನೂಟ ಮುನ್ನೂಟ ಮುಪ್ಪತ್ತಾರು ಕಳಿಕಾರ ಕಳಿಪ ಆ ದಾಖಲೆಗೆ ಎಲ್ಲರೂ ನಂಗ ರಿಷಿ ಮುದ್ದಪ್ಪಂಗೆ ಅವರು ಚಪ್ಪಾಳೆಯ ಮೂಲಕ ಅಭಿನಂದನೆ ಕೊಡ್ಕ.
ಇದನ್ನು ನನ್ನೊಟ್ಟಿಗೆ ಬಂದು ಚರ್ಚೆ ಮಾಡಿದಾಗ ಅವರು ಲೀಗ್ ನಡೆಸೋದು, ನೆಸ್ಲೆ ಕಪ್ ನಡೆಸೋದು, ಇದಕ್ಕೆಲ್ಲ ಪ್ರೋತ್ಸಾಹವನ್ನು ಕೊಡ್ತಿದ್ದಾರೆ. ಅದಕ್ಕೋಸ್ಕರ ನಮ್ಮ ಕುಟುಂಬದಿಂದ ಈಗಲೂ ನಾವೊಂದು ಎರಡು ಲಕ್ಷ ಅವರಿಗೆ ದಾನವಾಗಿ ಕೊಡ್ತಾ ಇದ್ದೀವಿ. ಹಾಗೆಯೇ ಈ ವರ್ಷದಿಂದ ನಾವು coaching camp start ಮಾಡಿದ್ದೀವಿ.
We wish you all the best, Rishi Subbaiah, for the organising the magnificent event.
ನಮ್ಮ ಕುಟುಂಬದಿಂದ hockey coaching camp ಮಾಡ್ತಿದ್ವಿ, ಅಂತರ್ಗ್ರಾಮ hockey ಪಂದ್ಯಾಟವನ್ನು ಮಾಡ್ತೀವಿ.
We all hockey lovers will support you for a greatest, sir. Let it be also a Guinness record.
ಈ ನಿಟ್ಟಿನಲ್ಲಿ ವಿವಿಧ ಅದನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ.
ವಿಶ್ವ ದಾಖಲೆ ಆಡು ಅನ್ನುವಂಥವರು.
Thank you. Yamuna ಚಂಗಪ್ಪನವರಿದ್ದಾರೆ, ಉಪಾಧ್ಯಕ್ಷರು ಹಾಕಿ ಕೂರ್ಗ್ನ. ಮೇಡಮ್, ತಾವು ಅಂದ್ಕೊಂಡಂಗೆ ಈ ಕಾರ್ಯಕ್ರಮ ಯಶಸ್ಸು ಆಯ್ತಾ ಅಂತೇಳಿ?
ಖಂಡಿತ ಆಗಿದೆ, ತುಂಬ ಹೆಮ್ಮೆ ಆಗ್ತಾ ಇದೆ. ಇವನ್ ನಮ್ಮ ಎಂ ಪಿ ಅವರಾದ ರಾಜರು ಬಂದು ಈ ಈ ಇಡೀ ವಾತಾವರಣಕ್ಕೆ ಹಾಗೂ ಈ ಸಂದರ್ಭಕ್ಕೆ ಒಂದು ಹೊಸ ಕಳೆ, ಒಂದು ಕಳೆ ತುಂಬಿ ತುಂಬಿದ್ದಾರೆ.
ಶೋಭೆ ತಂದಿದ್ದಾರೆ
ತುಂಬ ಖುಷಿ ಆಗ್ತಾ ಇದೆ, ಹೆಮ್ಮೆಯನ್ನು ಕೂಡ ಆಗ್ತಾ ಇದೆ. ಹಾಕಿ ಕೂರ್ಗ್ನಿಂದ ಆಯೋಜಿಸ್ತಿರುವ ಇದೊಂದು ನೆಸ್ಲೆ ಪ್ರಾಯೋಜಿತ ಈ ಟೂರ್ನಮೆಂಟ್ ಸಕ್ಸಸ್ ಆಗಿ ಸಕ್ಸಸ್ಫುಲ್ ಆಗಿ ನಡೆದ.
ಸರ್. ತಾವೊಬ್ಬರು ಮಹಿಳೆಯಾಗಿ ಉಪಾಧ್ಯಕ್ಷ ದೊಡ್ಡ ಜವಾಬ್ದಾರಿನ ವಹಿಸ್ಕೊಂಡು ತುಂಬ ಎಫರ್ಟನ್ನು ಹಾಕಿದರೆ, ಈ ಸಂದರ್ಭದಲ್ಲಿ ಹಾಕಿ ಕೂರ್ಗ್ ವತಿಯಿಂದ ಜನರಿಗೆ ಏನು ಮೆಸೇಜ್ ಪಾಸ್ ಮಾಡಿ?
ಜನರಿಗೆ ಏನು ಮೆಸೇಜ್, ನಾನು ಯಾವಾಗಲೂ ಏನು ಮೆಸೇಜ್ ಕೊಡಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಯಂಗ್ಸ್ಟರ್ಸ್, ಚಿಕ್ಕ ಮಕ್ಕಳೆಲ್ಲ ಮೊಬೈಲ್ ಗೇಮ್ಸ್ ಕಡೆಗೆ ಆಕರ್ಷಿತರಾಗ್ತಾ ಇದ್ದಾರೆ. ಈವನ್ ಫೀಲ್ಡ್ ಗೇಮ್ಸ್ ಸಹ, ಹಾಕಿ ಅಂತ ಫೀಲ್ಡ್ ಗೇಮ್ಸ್ ಸಹ ಅವರು ಮೊಬೈಲಲ್ಲಿ, ಕಂಪ್ಯೂಟರಲ್ಲಿ ಆಡಲಿಕ್ಕೆ ಶುರು ಮಾಡ್ತಾ ಇದ್ದಾರೆ. ಇದು ದೈಹಿಕವಾಗಿಯೂ ಮಾನಸಿಕವಾಗಿಯೂ ತುಂಬ ಮಾರಕವಾದದ್ದು. ಅದಕ್ಕೆ ಈ ಥರ ಟೂರ್ನಮೆಂಟಿಂದ ಹಾಗೂ ಈ ಥರ ಇದರ ಇದರಿಂದ ಅವರು ಪ್ರೇರಿತರಾಗಿ ಫೀಲ್ಡ್ ಗೇಮ್ಸ್ಗೆ, ಫಿಸಿಕಲ್ ಎಕ್ಸಸೈಸ್ ಇರೋ ಗೇಮ್ಸ್ಗೆ ಖಂಡಿತ ತಮ್ಮನ್ನು ತೊಡಗಿಸ್ಕೊಳ್ಬೇಕು. ಮತ್ತು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಅಂತ ಹೇಳೋದಕ್ಕೆ ಸ್ಪೋರ್ಟ್ಸಲ್ಲಿರೋರಿಗೆ ಖಂಡಿತ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಕೋರ್ಸ್ ಯಾವುದು ಬೇಡ, ಅದು ಆಟೋಮ್ಯಾಟಿಕ್ಕಾಗಿ ಬರ್ತದೆ. Even friendship, fellowship, team spirit, fighting spirit, ಅದು ಎಲ್ಲ ಕೂಡ ಒಂದು ಮೈಗೂಡಿ ಒಂದು ಉತ್ತಮ ಪರ್ಸ್ನಾಲಿಟಿ ಬರೋದೇ, ವ್ಯಕ್ತಿತ್ವ ಬರೋದೇ ಸ್ಪೋರ್ಟ್ಸಿಂದ. ಸ್ಪೋರ್ಟ್ಸಲ್ಲಿ ಹುಷಾರಿದ್ದವರು ಸಾಧಾರಣವಾಗಿ ಎಲ್ಲದರಲ್ಲಿ ಹುಷಾರಿದ್ದಕ್ಕೆ, ಅದಕ್ಕಾಗಿ ಎಲ್ಲ ಮಕ್ ಸ್ಪೋರ್ಟ್ಸ್ನ ಎನ್ಕರೇಜ್ ಮಾಡಲಿಕ್ಕೆ, ಇನ್ಸ್ಪೈರ್ ಮಾಡಲಿಕ್ಕೆ ಈ ಒಂದು ವೈಸ್ ಪ್ರೆಸಿಡೆಂಟ್ಗಾಗಿ ನನಗೆ ತುಂಬ ಹೆಮ್ಮೆ ಅನಿಸ್ತದೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.